ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಗೊತ್ತೇ ಇರುತ್ತೆ, ಬಿಗ್ ಬಾಸ್ ಸೀಸನ್ 12 ವೀಕೆಂಡ್ ಬಂತು ಅಂದ್ರೆ ಸಾಕು, ಕಿಚ್ಚ ಯಾರಿಗೆಲ್ಲ ಬೈದ್ರು, ಯಾರಿಗೆಲ್ಲ ಕಿಚ್ಚನ ಚಪ್ಪಾಳೆ, ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಕೊಟ್ರ ಅಂತ ತುಂಬಾ ಜನಕ್ಕೆ ಒಂದು ಅನುಮಾನ ಇರುತ್ತೆ. ಕಾರಣ ಏನ್ ಗೊತ್ತಾ? ಈ ವೀಕಲ್ಲಿ ತಗೊಂಡಾಗ ನಾವು ಕಂಟೆಸ್ಟೆಂಟ್ಗಳು ಗೇಮು ಸರಿ ಮಾಡಿಲ್ಲ, ಕಂಟೆಸ್ಟೆಂಟ್ಗಳು ಆಟ ಚೆನ್ನಾಗಾಗಿಲ್ಲ, ಕಂಟೆಸ್ಟೆಂಟ್ಗಳು ಆರ್ಗ್ಯುಮೆಂಟ್ ಸರಿ ಇಲ್ಲ, ಕಂಟೆಸ್ಟೆಂಟ್ಗಳ ಗಲಾಟೆನೂ ಚೆನ್ನಾಗಿಲ್ಲ. ಇವೆಲ್ಲ ತಗೊಂಡು ಮತ್ತೆ ಈ ವಾರದ ಎರಡನೇ ವಾರದ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಯಾರಿಗೆ ಸಿಕ್ತು? ಮೊದಲೇ ವೀಕ್ ತಗೊಂಡಾಗ ಏನಾಗುತ್ತೆ ಅಂದ್ರೆ, ಇಡೀ ಕರ್ನಾಟಕ ಜನತೆಗೆ ಒಂದು ಕಿಚ್ಚನ ಚಪ್ಪಾಳೆ, ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಕೊಟ್ಟಿದ್ರು. ಮತ್ತೆ ಎರಡನೇ ವಾರ ಯಾರಿಗೆ ಸಿಕ್ತು? ಈ ವಿಷಯಗಳ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಈ ವೀಕ್ ತಗೊಂಡಾಗ ನನ್ಗನ್ಸಿ ಮಟ್ಟಿಗೆ, ನನ್ನ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ, ನನ್ನೊಂದು ಆಲೋಚನೆಯಲ್ಲಿ ಟಾಸ್ಕ್ ಯಾರೂ ಚೆನ್ನಾಗಾಗಿಲ್ಲ, ಆಡಿಲ್ಲ. ಮುಖ್ಯವಾಗಿ ನಮ್ಮ ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರು ಏನಂದ್ರೆ ತುಂಬಾ ಆರ್ಗ್ಯುಮೆಂಟು, ಗಲಾಟೆ, ಬೇಕಂತಾನೆ ಕಾಲ್ ಕಿರ್ಕೊಂಡು ಗಲಾಟೆ ಮಾಡೋದು. ಗಲಾಟೆ ಮಾಡಿದ್ರೆ ಮಾತ್ರ ನಾವು ಟಿವಿಲಿ ಕಾಣಿಸ್ತಾ ಇದ್ವಿ, ಸ್ಕ್ರೀನ್ ಸ್ಪೇಸ್ ಸಿಗುತ್ತೆ ಅನ್ನೋ ಒಂದು ಇಂಟೆನ್ಷನ್ ಅಲ್ಲಿ ತುಂಬಾ ಜನ ಆಟ ಆಡಿದ್ರು. ನಮ್ಮ ಅಶ್ವಿನಿ ಗೌಡ, ಜಾಹ್ನವಿ, ಆಮೇಲೆ ಧ್ರುವಂತ್ ಆಗಿರ್ಬೋದು, ಧನುಷ್ ಆಗಿರ್ಬೋದು. ಕೆಲವು ಜನ ಏನಂದ್ರೆ ನಾವು ಗಲಾಟೆ ಮಾಡಿದ್ರೆ ಮಾತ್ರ ಸ್ಕ್ರೀನ್ ಅಲ್ಲಿ, ಟಿವಿಲಿ ಕಾಣ್ತಾ ಇದೀವಿ ಅಂತ, ಇನ್ಕ್ಲೂಡಿಂಗ್ ಚಂದ್ರಪ್ರಭಾ ಮತ್ತು ನಮ್ಮ ಸತೀಶ್ ಅವರು ಕೂಡ ಈ ರೀತಿ ಆಟ ಆಡ್ತಾ ಇದ್ರು. ಮತ್ತೆ ಇವೆಲ್ಲ ನೋಡಿ ಕಿಚ್ಚ ಚಪ್ಪಾಳೆ ಮೆಚ್ಚುಗೆ ಯಾರು ಸಿಕ್ತು? ಮುಖ್ಯವಾಗಿ ನಮ್ಮ ಉಪಮುಖ್ಯಮಂತ್ರಿ ಆಗಿರೋ DK Shivakumar ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ತಾ ಅಂತ ಸೋಷಿಯಲ್ ಮೀಡಿಯಾ ತುಂಬಾ ವೈರಲ್ ಆಗ್ತಾ ಇದೆ. ಕಾರಣ ಏನ್ ಗೊತ್ತಾ? ಬಿಗ್ ಬಾಸ್ ಸ್ಟಾಪ್ ಆಗಿತ್ತು. ಆ ಸ್ಟಾಪ್ ಆಗಿರೋ ಕಾರಣ ನಮ್ಮ DCM ಆಗಿರೋ ಶಿವಕುಮಾರ್ ಅವರು ಪರ್ಮಿಷನ್ ಕೊಟ್ಟು, ಅವ್ರಿಗೆ ಆಜ್ಞೆ ಕೊಟ್ಟು, ನಾನು ಓಪನ್ ಮಾಡಿಸ್ತೀನಿ, ನಾನು ಅದನ್ನ ಇನ್ಕ್ಲೂಡಿಂಗ್ ಮಾಡ್ತೀನಿ, ಎಂಟರ್ಟೈನ್ಮೆಂಟ್ ಬೇಕು ಕರ್ನಾಟಕಕ್ಕೆ ಅಂತ ಅವ್ರಿಗೇನಾದ್ರೂ ಕೊಟ್ಟ ಇಂಥ ರೂಮರ್ಸ್ ಎಲ್ಲ ಬರ್ತಾ ಇದೆ. ಆ ರೂಮರ್ಸ್ ಎಲ್ಲ ಒಂದು ಕ್ಲಾರಿಟಿ ಕೊಟ್ಟಿನಿ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತೀನಿ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮುಖ್ಯ ವಿಷಯಕ್ಕೆ ಬರೋಣ. ಈ ತಗೊಂಡಾಗ ಈ ವೀಕಲ್ಲಿ ನನ್ಗನ್ಸಿ ಮಟ್ಟಿಗೆ ಮಾಳು, ಸ್ಪಂದನ ಎಲ್ಲೂ ಮಾತಾಡಿಲ್ಲ, ಆಟ ಚೆನ್ನಾಗಿ ಆಡಿದ್ರು. ಅಶ್ವಿನಿ ಗೌಡ್ ತಗೊಂಡ್ರೆ ಇನ್ಕ್ಲೂಡಿಂಗ್ ಎಲ್ಲಾನು ಚೆನ್ನಾಗಿದೆ, ಪರ್ಫೆಕ್ಟ್ ಅಂತ ಹೇಳ್ಬೋದು. ಜಾಹ್ನವಿ ತಗೊಂಡ್ರೆ ಕೆಲವು ಸಲ ಬೇಕಂತ ಬೇಕಂತ ಗಲಾಟೆ ಮಾಡ್ಕೊಂಡು, ಅದೇನಂತಾರಲ್ಲ, ಇಂಟೆನ್ಷಲಿ ನಾನು ಕಾಣ್ಬೇಕು, ನಾನು ಮಾತಾಡ್ಬೇಕು, ನಾನು ನೋಡ್ಬೇಕು ಜನ, ಆ ರೀತಿ ಇತ್ತು. ಅಶ್ವಿನಿ ಮತ್ತು ಅಶ್ವಿನಿ ಅಭಿಷೇಕ್ ಅವ್ರು ತಗೊಂಡಾಗ ಅವರು ಅಷ್ಟೇ ಅಷ್ಟೊಂದಾಗಿ ಎಲ್ಲೂ ಕಾಣಿಸಿಲ್ಲ. ಕೇವಲ ನಮ್ಮ ಅಶ್ವಿನಿ ಗೌಡ ಹತ್ರ ಜಗಳ ಜಗಳ ಮಾಡಿದಾಗ ಮಾತ್ರ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ನಮ್ಮ ಅಶ್ವಿನಿ SN. ಸಾರಿ. ಇನ್ನು ಅದಾದ್ಮೇಲೆ ಮುಖ್ಯವಾಗಿ ತಗೊಂಡ್ರಾಗ ನಮ್ಮ ಗಿಲ್ಲಿ ನಟ ಮತ್ತು ನಮ್ಮ ಕಾವ್ಯ ಅವರು. ಕಾವ್ಯ ತುಂಬಾ ಕ್ಯೂಟ್ ಆಗಿ ಕಾಣ್ತಾರೆ, ಚೆನ್ನಾಗಿರ್ತಾರೆ. ಮುಖ್ಯವಾಗಿಲ್ಲ ಅಂದ್ರೆ ಗಿಲ್ಲಿ ನಟ ಇಲ್ಲ ಅಂದ್ರೆ ಕಾವ್ಯ ಯಾವ ರೀತಿ ಇರ್ತಾ ಇದ್ರು, ಯಾವ ರೀತಿ ಇರ್ತಾರೆ ಅಂತ ಅನ್ನೋದು ತುಂಬಾ ಆಲೋಚನೆ ಆಗಿರುತ್ತೆ. ಆ ಟೈಮಲ್ಲಿ ನಮ್ಮ ಕಾವ್ಯ ಅವರಿಗೆ ಅವರ ಆಟ, ಅವರ ನಿಯತ್ತು, ಅವರ ಮರ್ಯಾದೆ ಅವರೆಲ್ಲ ಕೇಳಿ ಕಿಚ್ಚನ ಚಪ್ಪಾಳೆ, ಮೆಚ್ಚುಗೆ ಚಪ್ಪಾಳೆ ಸಿಗುತ್ತಾ ಅಂತ ತುಂಬಾ ರೂಮರ್ ಇದೆ. ರೂಮರ್ ಅಂದ್ರೆ ನಾನು ಹೇಳಕ್ ಇಷ್ಟಪಡ್ತೀನಿ, ಒಂದು ಅಪ್ಡೇಟ್ ಆಗಿರ್ಬೋದು ಅಂತ ಅನ್ಕೊಳ್ಳಿ, ಕನ್ಫರ್ಮ್ ಅಂತೂ ಅಲ್ಲ. ಅವ್ರಿಗೇನಾದ್ರೂ ಕೊಡ್ಬೋದಾ? ಇಲ್ಲಿ ಟಾಸ್ಕ್ ಆಡಿಲ್ಲ ಅವರು. ಟಾಸ್ಕ್ ಆಡದೇ ಇದ್ದಾಗ ತುಂಬಾ ರೂಮರ್ ಅಂದ್ರೆ ನೆಗೆಟಿವ್ ಸಿಕ್ಕಿದೆ, ಇಲ್ಲ ಅಂತ ಹೇಳ. ಬಟ್ ಅವರ ಕಾನ್ಸೆಪ್ಟ್ಗೆ, ಅವರ ಒಂದು ಮಾತಿನ ನಡವಳಿಕೆ, ನುಡಿ, ಮಾತು, ನಡೆ ಅಂತಂತಾರಲ್ಲ, ಆ ರೀತಿಯಾಗಿ ತಗೊಂಡಾಗ ಅವ್ರಿಗೆ ತುಂಬಾನೇ ಚೆನ್ನಾಗಿ ಸಿಕ್ಕಿದೆ ಅಂತ ಹೇಳ್ಬೋದು. ನನ್ಗನ್ಸಿ ಮಟ್ಟಿಗೆ ಅದು ಅಪ್ಡೇಟ್ ಆಗಿದ್ರು, ರೂಮರ್ ಆಗಿದ್ರು, ನನ್ಗನ್ಸಿ ಮಟ್ಟಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೂ ಸಿಗಂಗಿಲ್ಲ. ನಮ್ಮ ಪ್ರೀತಿಯ ಕರ್ನಾಟಕದ ಜನತೆಗೆ, ನಮ್ಮ ಪ್ರೀತಿಯ ಕರ್ನಾಟಕದ ಸರ್ಕಾರಕ್ಕೆ ಕಿಚ್ಚನ ಒಂದು ಮೆಚ್ಚುಗೆ ಚಪ್ಪಾಳೆ ಅಂತ ಹೇಳೋಕ್ಕಾಗಲ್ಲ. ಅವರಿಗೆಲ್ಲ ಒಂದೇ ಹೇಳುತ್ತಾ, ನಿಮ್ಮಿಂದ ತುಂಬಾ ಚೆನ್ನಾಗಿ ಶೋ ಸ್ಟಾರ್ಟ್ ಆಗಿದೆ, ಶೋ ಚೆನ್ನಾಗಿ ಆಗ್ತಿದೆ, ಶೋ ಇಂದ ಒಂದು ಇದಾಗ್ತಾ ಇದೆ ಅಂತೇಳಿ ಅವರಿಗೆ ಕಿಚ್ಚನ ಒಂದು ನಮಸ್ಕಾರ, ಕಿಚ್ಚನ ಒಂದು ವಂದನೆಗಳು, ಕಿಚ್ಚನಿಂದ ಒಂದು ಏನೋ ಒಂದು ಸಿಗ್ಬೋದು. ಅಷ್ಟು ಬಿಟ್ರೆ ಈಗಿನ ಕಂಟೆಸ್ಟೆಂಟ್ಗಳಿಗೆ ಕಿಚ್ಚನ ಚಪ್ಪಾಳೆ ಸಿಗೋದು ಡೌಟ್ ಅಂತ ಅನಿಸ್ತಾ ಇದೆ. ಒಂದು ವೇಳೆ ಸಿಕ್ಕಿದ್ರೆ, ಬೈ ಚಾನ್ಸ್ ಏನಾದ್ರು ಕಿಚ್ಚನ ಚಪ್ಪಾಳೆ ಮೆಚ್ಚುಗೆ ಸಿಕ್ಕಿದ್ರೆ, ಅಶ್ವಿನಿ, ಕಾವ್ಯ, ಗಿಲ್ಲಿ ನಟ ಇವ್ರಿಗೇನಾದ್ರು ನಮ್ಮ ಮಾಳವ್ರಿಗೆ ಮಾಳು ಚಾನ್ಸಸ್ಸೇ ಇಲ್ಲ. ಗಿಲ್ಲಿ ನಟ ಮತ್ತು ಅಶ್ವಿನಿ, ಗಿಲ್ಲಿ ನಟ, ಕಾವ್ಯ ಮತ್ತು ನಮ್ಮ ಅಶ್ವಿನಿ ಗೌಡ ಅವರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗ್ಬೋದು ಅಂತ ನನ್ಗೆ ಅನಿಸ್ತಾ ಇದೆ. This is only my prediction, this is my only I mean perspective ಅಂತ ಹೇಳ್ಬೋದು. ಈ ರೀತಿ ಆಗಿರುತ್ತೆ. ಮತ್ತೆ ನಿಮ್ಮ ಪ್ರಕಾರ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೆ ಅಂತ ಕಮೆಂಟ್ ಮಾಡಿ. ಮುಖ್ಯವಾಗಿ ಏನು ಗೊತ್ತಾ, ಕಳಪೆ ಉತ್ತಮ ಅಂತ ಬಂದಾಗ ಜಾಹ್ನವಿ ಅವರು ಮಾಡಿದ ಏನೂ ಇಲ್ಲ, ಆದ್ರೂ ಉತ್ತಮ ಕೊಟ್ಟಿದ್ದಾರೆ. ಈ ಉತ್ತಮದ ಬಗ್ಗೆ ತುಂಬಾ ಚರ್ಚೆ ಆಗುತ್ತೆ ಈ ಎಪಿಸೋಡ್ ಅಲ್ಲಿ. ಅದಾದ್ಮೇಲೆ ಕಳಪೆ ಅಂತ ಬಂದಾಗ ಅದಕ್ಕಿಂತ ಜಾಸ್ತಿ ಕಳಪೆ ಮಾಡಿದ್ರೆ ತುಂಬಾನೇ ಇದೆ. ಅಶ್ವಿನಿ ಗೌಡಕ್ಕೆ ಒಂದು ಅಧಿಕಾರ ಕೊಟ್ಟಾಗ ಅಶ್ವಿನಿ ಗೌಡ ಅವರು ತಗೊಂಡಿರೋ ಒಂದು ಡಿಸಿಷನ್ ತುಂಬಾ ರಾಂಗ್ ಆಗಿರುತ್ತೆ, ತುಂಬಾ ಪ್ರಿಡಿಕ್ಟೇಬಲ್ ಆಗಿಲ್ಲ, ಅದು ಚೆನ್ನಾಗಿಲ್ಲ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಾಗುತ್ತಂತ ಒಂದು ಕಿಚ್ಚನ ಪ್ರಶ್ನೆ ಕೂಡ ಆಗಿರುತ್ತೆ ಈ ಎಪಿಸೋಡ್ ಅಲ್ಲಿ. ಇದಾಗಿತ್ತು ಇವತ್ತಿನ ಎಪಿಸೋಡು. ಮುಖ್ಯವಾಗಿ ಇವತ್ತಿನ ನೈಟು 11 ಗಂಟೆಗೆ ಯಾರು ಹೆಲ್ಮೆಟ್ ಹಾಕ್ತಾರೆ, ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರಂತ ಕಂಪ್ಲೀಟ್ ಆಗಿ ಮಾಹಿತಿ ಸಿಗುತ್ತೆ ನಮ್ಮ ಚಾನಲಲ್ಲಿ. ನಮ್ಮ ಟೀಮ್ ಆಗಿರ್ಬೋದು, ನಾವಾಗಿರ್ಬೋದು, ಒಂದು ಅಪ್ಡೇಟ್ ಸಿಗುತ್ತೆ. ದಯವಿಟ್ಟು ಇಂಥ ಅಪ್ಡೇಟ್ಗಳು ಬೇಕಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕ್ಷಮೆ ಇರಲಿ, ಈ ವೀಕಲ್ಲಿ ಸುಮಾರಿಗೆ ಒಂದು 4-5 ದಿನ ಸುಮಾರು I mean at least ಸೋಮವಾರದಿಂದ ನನ್ನ ಎಪಿಸೋಡ್ ರಿವ್ಯೂ ಆಗಿರ್ಬೋದು, ಇಲ್ಲ ಪ್ರೋಮೋ ರಿವ್ಯೂ ಆಗಿರ್ಬೋದು, ಅಪ್ಡೇಟ್ ಆಗಿರ್ಬೋದು, ಯಾವ ಅಪ್ಡೇಟ್ ಕೊಟ್ಟಿಲ್ಲ, ಕೇವಲ ವೋಟಿಂಗ್ ರಿಸಲ್ಟ್ ಮಾತ್ರ ಅಪ್ಡೇಟ್ ಕೊಟ್ಟಿದ್ದೀನಿ. ಇನ್ಮೇಲೆ ಕಂಪ್ಲೀಟ್ ಆಗಿ ಕಂಟಿನ್ಯೂ ಆಗಿ ವಿಡಿಯೋಸ್ ಬರುತ್ತೆ ನಮ್ಮ ಚಾನಲಲ್ಲಿ. ದಯವಿಟ್ಟು ಇದೊಂದು ಕ್ಷಮೆ ಇರಲಿ. ಚಾನಲ್ ಯಾರನ್ನು ಹೊಸ ನೋಡ್ತೀರಾ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.